ಮೃತ್ಯು ಕೊಟ್ಟ ಕೆಲಸ ಮುಗಿಸಿ ಮಧ್ಯಾಹ್ನದ ಊಟವನ್ನು ಕೂಡ ಅಲ್ಲಿಯೇ ಮುಗಿಸಿಕೊಂಡು ಆಗಷ್ಟೇ ಮನೆಯ ಬಾಗಿಲಿಗೆ ಬಂದು ಇಳಿದ ಅಧೀರ ಫೋನ್ ರಿಂಗಾಗಿತ್ತು. ಭರಣಿ ಕಾಲಿಂಗ್ ಎಂದು ಇದ್ದಿದ್ದರಿಂದ ರಿಸೀವ್ ಮಾಡಿ ಹಲೋ ಎಂದಳು. ಅದಿ, ಎಲ್ಲಿದ್ದೀಯಾ ಕೇಳಿದಳು. ಈಗಷ್ಟೇ ಆಫೀಸಿಂದ ಮನೆಗೆ ಬಂದೆ ಕಣೆ, ಇನ್ನೂ ಮನೆ ಒಳಗೂ ಹೋಗಿಲ್ಲ ಎಂದಳು. ಅದಿ, ಬೇಗ ನಿಮ್ಮ ಅಣ್ಣ ಕೆಲಸ ಮಾಡೋ ಹಾಸ್ಪಿಟಲ್ ಹತ್ರ ಬಾರೆ ಎಂದಳು. ಈಗ ಯಾಕೆ ಗೊಂದಲದಲ್ಲಿಯೇ ಕೇಳಿದಳು. ಇಲ್ಲಿಗೆ ನಿಹಾರಿಕಾ ಬಂದಿದ್ದಾಳೆ ಕಣೆ, ಅವಳಿಗೆ ಬೇಕಾಗಿರೋರು ಯಾರೋ ಇಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಕಾಣಿಸುತ್ತೆ, ನೀನು ಬಂದರೆ ಅವಳ ಬಗ್ಗೆ ಏನಾದರೂ ಗೊತ್ತಾಗ್ಬೋದು ಎಂದಳು. ಭರಣಿ, ಅವಳ ಜೊತೆ ಗೌರವ್ ಕೂಡ ಬಂದಿರಬೇಕು ನೋಡು, ಅಣ್ಣನನ್ನು ನೋಡೋಕೆ ಆಗಾಗ ಗೌರವ್ ಹೋಗ್ತಾ ಇರ್ತಾನೆ, ಈಗೆಲ್ಲೋ ನಿಹಾರಿಕಾನ ಅವನಿಗೆ ಮೀಟ್ ಮಾಡಿಸೋಕೆ ಅಂತ ಕರ್ಕೊಂಡು ಬಂದಿರಬೇಕು ಎಂದು ಸಹಜವಾಗಿಯೇ ಹೇಳಿದಳು ಅಧೀರ. ಇಲ್ಲ ಕಣೆ, ಗೌರವ್ ಬಂದಿಲ್ಲ, ಇವಳೊಬ್ಳೇ ಬಂದಿರೋದು. ಅವನು ಬಂದರೆ ನಂಗೆ ಗೊತ್ತಾಗಲ್ವಾ? ಈಗೇನು ನೀನು ಬರ್ತೀಯೋ ಇಲ್ವೋ ಎಂದು ಕೇಳಿದಾಗ, ಸರಿ ಬರ್ತೀನಿರು ಎಂದು ತನ್ನ ಸ್ಕೂಟಿಯಲ್ಲಿ ಹಾಸ್ಪಿಟಲ್ ಕಡೆ ಹೊರಟಳು. ಅಪ್ಪ, ನಂಗೆ ಕ್ಷಮಿಸ್ಬಿಡಿ ಅಪ್ಪ, ಅಕ್ಕನಿಗೆ ಕೊಟ್ಟ ಮಾತನ್ನು ನನ್ನಿಂದ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ನಾನು ಅಂದ್ಕೊಂಡಿದ್ದು ಒಂದು, ಆದರೆ ಆಗಿದ್ದು ಇನ್ನೊಂದು ಎಂದು ತನ್ನ ಅಪ್ಪನ ಮುಂದೆ ಕಣ್ಣೀರು ಹಾಕುತ್ತಾ ಅಳುತ್ತಿದ್ದಳು ನಿಹಾರಿಕಾ. ತಾನು ಹೇಳಿದ ಕೆಲಸ ಬಿಟ್ಟು ಮತ್ಯಾರದ್ದೋ ಹೆಂಡತಿಯಾಗಿ ತನ್ನ ಮುಂದೆ ನಿಂತಿರುವ ಮಗಳನ್ನು ನೋಡಿ ಅವರ ಕೋಪ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿಯಾಗುತ್ತಿತ್ತು. ವಾರ್ಡ್ ಹೊರಗೆ ನಿಂತಿದ್ದ ನಿಹಾರಿಕಾಗೆ ಇವಳ್ಯಾಕೆ ಇಷ್ಟು ಅಳುತ್ತಿದ್ದಾಳೆ ಅನ್ನೋದು ಗೊತ್ತಾಗಲಿಲ್ಲ. ಅವರು ಮಾತಾಡುತ್ತಿರುವುದು ಕೇಳಿಸಲಿಲ್ಲ ಎಂದರೂ ಅವಳು ಅಪ್ಪ ಎಂದು ಹೇಳುತ್ತಿದ್ದದ್ದು ಅವಳ ತುಟಿಗಳ ಚಲನೆಯ ಮೂಲಕ ಗೊತ್ತಾಗಿತ್ತು. ಇವರನ್ನು ಫೋಟೋದಲ್ಲಿ ನೋಡಿದ್ದ ನೆನಪಿದ್ದ ಕಾರಣ ನಿಹಾರಿಕಾ ಅಪ್ಪ ಇರಬೇಕು ಎಂದುಕೊಂಡು ಹಾಗೆ ನೋಡುತ್ತಾ ನಿಂತಿದ್ದವಳಿಗೆ ಪಕ್ಕದಲ್ಲಿ ಬೆಡ್ ಮೇಲೆ ಪೇಷಂಟ್ ರೀತಿ ಮಲಗಿದ್ದ ವ್ಯಕ್ತಿ ಯಾರೆಂದು ಗೊತ್ತಾಗಲಿಲ್ಲ. ನಂತರ ಆ ವ್ಯಕ್ತಿಯನ್ನು ಕೂಡ ಡಿಸ್ಚಾರ್ಜ್ ಮಾಡಿಕೊಂಡು ಇಬ್ಬರು ಎಲ್ಲಿಗೋ ಕರೆದುಕೊಂಡು ಹೋಗೋದನ್ನು ನೋಡಿದ ಅಧೀರ ಅವರಿಗೆ ಗೊತ್ತಾಗದ ರೀತಿ ಅವರನ್ನು ಹಿಂಬಾಲಿಸಿಕೊಂಡು ತಾನೂ ಕೂಡ ಹೊರಟಳು. ಬೆಳಗ್ಗಿನ ಜಾವ 4 ಗಂಟೆಯಾಗಿತ್ತು. ಬೆಳಿಗ್ಗೆ ಮನೆಯಿಂದ ಕೆಲಸಕ್ಕೆ ಎಂದು ಹೊರಗೆ ಹೋದ ನಿಹಾರಿಕಾಳಿಗೋಸ್ಕರ ಎಲ್ಲರೂ ಕಾಯುತ್ತಾ ನಿಂತಿದ್ದರು. ಗೌರವ್ ನಿಹಾರಿಕಾ ಮೇಲೆ ಬುಸುಗುಡುತ್ತಾ ಅತ್ತಿಂದಿತ್ತ ಓಡಾಡುತ್ತಿದ್ದವನಿಗೆ ಎಲ್ಲಿಲ್ಲದ ಕೋಪ ಉಕ್ಕುತ್ತಿತ್ತು. ಫೋನ್ ಮಾಡಿ ಬೈಯೋಣವೆಂದರೆ ಅವನ ಮನೆಯಲ್ಲೇ ಫೋನ್ ಬಿಟ್ಟು ಹೋಗಿದ್ದು ಅವನ ಕೋಪವನ್ನು ಮತ್ತಷ್ಟು ಜಾಸ್ತಿ ಮಾಡುತ್ತಿತ್ತು.
ರೂಪಾ ಅವರು ಸಹ ಮಲಗದೆ ಪದೇ ಪದೇ ಬಾಗಿಲ ಕಡೆ ನೋಡುತ್ತಾ ಆತಂಕದಿಂದ ನಿಂತಿದ್ದರು. ನಾರಾಯಣ್ ಅವರು ತಮಗೆ ಗೊತ್ತಿರುವವರಿಗೆಲ್ಲ ಸೊಸೆಯ ಬಗ್ಗೆ ವಿಚಾರಿಸುತ್ತಿದ್ದರು. ರೂಪಾ ಅವರಿಗೆ ಪ್ರತಿದಿನ 7 ಗಂಟೆಗೂ ಮೊದಲೇ ಮನೆಗೆ ಬಂದು ಬಿಡುತ್ತಿದ್ದವಳು ಇಂದೇಕೆ ಬಂದಿಲ್ಲ, ಕೊನೆ ಪಕ್ಷ ಯಾರಿಗೂ ಒಂದು ಮಾತು ಕೂಡ ಹೇಳದೆ ಎಲ್ಲಿಗೆ ಹೋದಳು, ಯಾವ ಅಪಾಯದಲ್ಲಿ ಸಿಲುಕಿರಬಹುದು ಎಂದು ಚಿಂತಿಸುತ್ತಿದ್ದರು. ಆದರೆ ಗೌರವ್ಗೆ ಅವಳಿಂದ ಯಾರಿಗೆ ತೊಂದರೆಯಾಗಿದೆ, ಯಾವ ಕ್ರಿಮಿನಲ್ ಕೆಲಸ ಮಾಡೋಕೆ ಹೋಗಿ ಇನ್ನೂ ಮನೆಗೆ ಬಂದಿಲ್ಲ ಎಂದು ಚಿಂತಿಸುತ್ತಿದ್ದವನು ಮೃತ್ಯುಂಜಯನಿಗೆ ಕರೆ ಮಾಡಿದ. ಅವಳಿಂದ ಅಧೀರಾ ಮತ್ತು ಮೃತ್ಯುಂಜಯನ ಫ್ಯಾಮಿಲಿಗೆ ಎಲ್ಲಿ ತೊಂದರೆಯಾಗುತ್ತದೆಯೋ ಎನ್ನುವ ಭಯದಿಂದ ರಾತ್ರಿ 9 ಗಂಟೆಯಿಂದ ಇಲ್ಲಿವರೆಗೂ ಸುಮಾರು 4 ಸಾರಿ ಫೋನ್ ಮಾಡಿದ್ದ ಗೌರವ್. ನಿದ್ದೆಗಣ್ಣಿನಲ್ಲೇ ಕಾಲ್ ರಿಸೀವ್ ಮಾಡಿದ ಮೃತ್ಯು, ಏನಾಯಿತು ಗೌರವ್ ಕೇಳಿದ. ಅದು ಭಾವ, ಎಲ್ಲಿದ್ದೀರಾ? ಅಧೀರಾ ಹುಷಾರಾಗಿದ್ದಾಳೆ ಅಲ್ವಾ ಎಂದು ಆತಂಕದಿಂದಲೇ ಕೇಳಿದ. ಪಕ್ಕದಲ್ಲಿ ಮಲಗಿದ್ದ ಅಧೀರಾ, ಮೃತ್ಯು ಯಾರದು ಇಷ್ಟೊತ್ತಲ್ಲಿ ಕಾಲ್ ಮಾಡಿರೋದು ಎಂದು ಫೋನಿನಲ್ಲಿ ಕೇಳಿಸಿದ ಅಧೀರಾಳ ಧ್ವನಿ ಅವನಿಗೆ ಸಮಾಧಾನ ನೀಡಿತ್ತು. ಗೌರವ್ ಮನಸ್ಥಿತಿ ಸರಿಯಿಲ್ಲ ಎಂದು ಮೃತ್ಯುಗೆ ಅರ್ಥವಾಗುತ್ತಿದ್ದ ಹಾಗೆ, ಯಾರೂ ಇಲ್ಲ, ನೀನು ಮಲ್ಗೋ ಎಂದು ಅವಳಿಗೆ ಹೇಳಿ ತಾನು ಎದ್ದು ಬಾಲ್ಕನಿಗೆ ಬಂದನು. ಗೌರವ್, are you okay? ಯಾಕಿಷ್ಟು ಟೆನ್ಷನ್ನಲ್ಲಿದೆಯಾ? ಇದು ಸೇರಿ 4ನೇ ಸಲ ಕಾಲ್ ಮಾಡಿ ವಿಚಾರಿಸ್ತಾ ಇರೋದು ನೀನು, ಏನಾದರೂ ತೊಂದರೆ ಆಗಿದೆಯಾ ಎಂದು ಕಾಳಜಿಯಿಂದಲೇ ಕೇಳಿದವನಿಗೆ ಇತ್ತ ಕಡೆ ತನ್ನ ಹೆಂಡತಿಯಿಂದಲೇ ನಿಮಗೆ ಅಪಾಯವಿದೆ ಎಂದು ಹೇಳಲು ಆಗದೆ ಚಡಪಡಿಸುತ್ತಿದ್ದ ಗೌರವ್. ಅದು ಬಾವಾ, ಅಧೀರಾಗೆ ಏನೋ ತೊಂದರೆ ಆಗೋ ಥರ ಏನೋ ಕೆಟ್ಟ ಕನ್ಸು ಬಿತ್ತು, ಅದಕ್ಕೆ ಭಯ ಆಗಿ ನಿಮಗೆ ಕಾಲ್ ಮಾಡಿದೆ ಅಷ್ಟೆ, ಮತ್ತೇನಿಲ್ಲ. ಇಷ್ಟೊತ್ತಲ್ಲಿ ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸಿ ಎಂದು ಮತ್ತವನ ಮರುಮಾತಿಗೂ ಅವಕಾಶ ಕೊಡದೆ ಕಾಲ್ ಕಟ್ ಮಾಡಿದ್ದ ಗೌರವ್. ದೇಹದಲ್ಲಿ ಶಕ್ತಿಯೇ ಇಲ್ಲದವಳ ಹಾಗೆ ಬಳಲಿ ಹೋಗಿದ್ದ ನಿಹಾರಿಕಾ ಮನೆಯ ಬಾಗಿಲಿಗೆ ಬಂದು ನಿಂತವಳ ಕಣ್ಣಲ್ಲಿ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ರಾತ್ರಿಯಿಂದ ಒಂದೇ ಸಮನೆ ಅತ್ತಿದ್ದ ಕಾರಣ ಅವಳ ಕಣ್ಣು ಮುಖವೆಲ್ಲ ಕೆಂಪಾಗಿ ತಲೆ ನೋವಿನ ಜೊತೆಗೆ ಸುಸ್ತಾಗಿದ್ದಳು. ಇದರ ಜೊತೆಗೆ ರಾತ್ರಿ ನಡೆದ ಘಟನೆಯಿಂದ ಹಾಗೂ ತಿಳಿದುಕೊಂಡ ಸತ್ಯದಿಂದ ಅವಳ ಮನಸ್ಥಿತಿ ಪೂರ್ತಿಯಾಗಿ ಹಾಳಾಗಿತ್ತು. ಯಾರೋ ಮಾಡಿದ ತಪ್ಪಿಗೆ ಇಷ್ಟು ದಿನ ಇನ್ಯಾರಿಗೋ ಅನ್ಯಾಯ ಮಾಡಲು ಹೊರಟಿದ್ದು ನೆನೆಸಿಕೊಂಡು ಬಳಲಿ ಹೋಗುತ್ತಿದ್ದಳು ಹುಡುಗಿ.
ತನ್ನದೇ ಯೋಚನೆಯಲ್ಲಿ ಮನೆಯ ಒಳಗೆ ಒಂದು ಹೆಜ್ಜೆ ಇಟ್ಟಿದ್ದಳು ಅಷ್ಟೆ. ಅಷ್ಟರಲ್ಲೇ ಗೌರವ್ ಧ್ವನಿ ಅವಳನ್ನು ತಡೆದಿತ್ತು. ಅಲ್ಲೇ ನಿಲ್ಲೆ, ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟರೂ ನಾನು ಮನುಷ್ಯ ಆಗಿರಲ್ಲ. ಎಲ್ಲೇ ಹೋಗಿದ್ದೆ ಇಷ್ಟೊತ್ತು? ಯಾರ ಜೀವ ತೆಗಿಯೋಕೆ ಹೋಗಿದ್ದೆ? ಯಾರಾದರೂ ಸಂತೋಷವಾಗಿದ್ದರೆ ನಿನ್ನಿಂದ ಸಹಿಸೋಕ್ಕಾಗಲ್ಲ ಅಲ್ವಾ ಎಂದು ಅವಳಿಗೆ ಬೈಯುತ್ತಲೇ ಅವಳ ಎರಡೂ ಕೆನ್ನೆಗೆ ಬಾರಿಸುವ ಮೂಲಕ ಇಷ್ಟು ಹೊತ್ತಿನ ತನ್ನ ಕೋಪವನ್ನು ಹೊರಗೆ ಹಾಕಿದ್ದ. ರೂಪಾ ಹಾಗೂ ನಾರಾಯಣ್ ಅವರು ಮಗನ ನಡೆಗೆ ದಂಗಾಗಿ ಹೋಗಿದ್ದರು. ಸೊಸೆಯ ಮೇಲೆ ಅವನು ಕೈ ಮಾಡಿದ್ದು ಅವರಿಗೆ ಇಷ್ಟವಾಗಲಿಲ್ಲ. ಮೊದಲೇ ದೇಹದಲ್ಲಿ ಶಕ್ತಿ ಇಲ್ಲದವಳ ಹಾಗೆ ಸುಸ್ತಾಗಿದ್ದವಳಿಗೆ ಈಗ ಗೌರವ್ ಕೊಟ್ಟ ಏಟಿಗೆ ಪ್ರಜ್ಞೆ ಕಳೆದುಕೊಂಡು ತನ್ನ ಮೇಲೆ ವಾಲಿದವಳನ್ನು ಕೂಡಲೇ ಹಿಡಿದುಕೊಂಡಿದ್ದ ಗೌರವ್. ತಕ್ಷಣ ರೂಪಾ ಅವರು ಅವಳ ಬಳಿಗೆ ಓಡಿಬಂದು ಅವಳ ಕೆನ್ನೆ ತಟ್ಟಿ ಎಚ್ಚರಿಸೋ ಪ್ರಯತ್ನ ಮಾಡಿದರು. ಆದರೂ ಅವಳು ಕಣ್ಣು ಬಿಡಲಿಲ್ಲ. ಸೂರ್ಯ, ಹೆಂಡ್ತಿ ಅಂತ ಬೇಡ, ಕಡೆ ಪಕ್ಷ ಒಂದು ಹುಡುಗಿ ಅಂತ ಕೂಡ ನೋಡದೆ ಹೀಗೊಡ್ದಲ್ಲ, ನಾನು ಇಷ್ಟು ವರ್ಷ ಇದನ್ನೇ ನಾನು ನಿನ್ಗೆ ಹೇಳ್ಕೊಟ್ಟಿದ್ದು? ಇವಳ ಮುಖ ನೋಡೋ, ಎಷ್ಟು ಸುಸ್ತಾಗಿದ್ದಾಳೆ ಅಂತ. ಹೀಗಿರುವಾಗ ಏನು ಎತ್ತ ಅಂತ ಏನೂ ವಿಚಾರಿಸ್ದೆ ಇವಳ ಮೇಲೆ ಕೈ ಮಾಡಿದ್ಯಲ್ಲ, ಮನುಷ್ಯನ ನೀನು ಎಂದು ಮಗನಿಗೆ ಬೈಯುತ್ತಾ ಸೊಸೆಯನ್ನು ಎಚ್ಚರಿಸೋ ಪ್ರಯತ್ನ ಮಾಡುತ್ತಲೇ ಇದ್ದರು. ರೀ, ಇವಳು ಯಾಕೋ ಕಣ್ಣು ಬಿಡ್ತಾ ಇಲ್ಲ, ಬೇಗ ಡಾಕ್ಟರ್ಗೆ ಫೋನ್ ಮಾಡಿರಿ ಎಂದು ಅಳುತ್ತಲೇ ಹೇಳಿದ ರೂಪಾ ಅವರನ್ನು ಹೇಗೆ ಸಮಾಧಾನ ಮಾಡಬೇಕು ಎಂದು ತಿಳಿಯದೆ ಸುಮ್ಮನೆ ನಿಂತನು ಗೌರವ್. ಸ್ವಲ್ಪ ಸಮಯದಲ್ಲೇ ಡಾಕ್ಟರ್ ಬಂದು ನಿಹಾರಿಕಾಳನ್ನು ಪರೀಕ್ಷಿಸಿದರು. ದುಂಡು ಕೆನ್ನೆಯ ಮೇಲೆ ಮೂಡಿರುವ ಬೆರಳಚ್ಚು ನೋಡಿ ಗೌರವ್ ಕಡೆ ದಿಟ್ಟಿಸಿದರು ಡಾಕ್ಟರ್. ಅವರ ನೋಟವನ್ನು ಅರ್ಥ ಮಾಡಿಕೊಂಡು ಏನೂ ಹೇಳದೆ ಸುಮ್ಮನೆ ತಲೆ ತಗ್ಗಿಸಿ ನಿಂತುಬಿಟ್ಟನು. ತುಂಬ ವೀಕ್ ಆಗಿದ್ದಾರೆ, ನಿನ್ನೆಯಿಂದ ಹೊಟ್ಟೆಗೆ ಸರಿಯಾಗಿ ಏನೂ ತಿಂದಿಲ್ಲ ಅನಿಸುತ್ತೆ. ಇದ್ರ ಜೊತೆಗೆ ಮಾನಸಿಕವಾಗಿ ಏನೋ ನೋವು ತಿಂದಿರಬೇಕು, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಎಂದು ಹೇಳಿ ಅವಳಿಗೊಂದು ಇಂಜೆಕ್ಷನ್ ಕೊಟ್ಟು ಕೆಲವು ಟ್ಯಾಬ್ಲೆಟ್ ಬರೆದುಕೊಟ್ಟು ಹೋದರು. ಕೆಲವು ಸಮಯದ ಬಳಿಕ ಆಯಾಸದಲ್ಲಿಯೇ ಕಣ್ಣು ಬಿಟ್ಟವಳಿಗೆ ಅವಳ ಎದುರಿಗೆ ಆತಂಕದ ಮುಖದಲ್ಲಿ ಕುಳಿತಿದ್ದ ತನ್ನ ಅತ್ತೆಯನ್ನು ನೋಡಿದವಳಿಗೆ ಅಳು ಒತ್ತರಿಸಿಕೊಂಡು ಬಂದಿತ್ತು. ಅವರನ್ನು ಬಿಗಿಯಾಗಿ ಅಪ್ಪಿದವಳು ಒಂದೇ ಸಮನೆ ಅಳಲು ಶುರು ಮಾಡಿದಳು. ಎಷ್ಟು ಸಮಾಧಾನ ಮಾಡಿದರೂ ತನ್ನ ಅಳುವನ್ನು ನಿಲ್ಲಿಸದೇ ಇದ್ದಾಗ ಅಳೋ ಅಷ್ಟು ಅತ್ತು ಸುಧಾರಿಸಿಕೊಳ್ಳಲಿ ಎಂದು ಅವಳ ಬೆನ್ನು ಸವರುತ್ತಾ ಉಳಿದರು. ಕಣ್ಣಿನಲ್ಲೇ ಅವಳನ್ನೇ ಸುಟ್ಟು ಬಿಡುವಂತೆ ನೋಡುತ್ತಾ ನಿಂತಿದ್ದ ಗೌರವ್ನನ್ನು ನೋಡಿ ಮತ್ತಷ್ಟು ಹೆದರಿ ಅವರನ್ನು ತಬ್ಬಿಕೊಂಡಳು.
ಅವಳ ಹಿಡಿತ ಬಿಗಿಯಾದಾಗ ಮಗನ ಕಡೆ ನೋಡಿ ಕಣ್ಣಿನಲ್ಲಿಯೇ ಅವನಿಗೆ ಸುಮ್ಮನೆ ಇರುವಂತೆ ಕೇಳಿಕೊಂಡಿದ್ದರು. ನಂತರ ಗಂಡನ ಕಡೆ ತಿರುಗಿ, ರೀ, ನಿಮಗೂ ಅವನಿಗೂ ಹೊರಗೇನೋ ಕೆಲಸ ಇದೆ ಅಂತ ಹೇಳಿದ್ರಲ್ಲ, ನೀವಿಬ್ಬರು ಹೋಗಿ, ನಾನಿವಳನ್ನು ನೋಡ್ಕೋತೀನಿ ಎಂದಾಗ ರೂಪಾ ಅವರು ಪರೋಕ್ಷವಾಗಿ ಅವನನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಂಡು, ಸೂರ್ಯ, ಹೊರಗೆ ಸ್ವಲ್ಪ ಕೆಲಸ ಇದೆ, ಬಾ ಹೋಗಿ ಬರೋಣ ಎಂದರು. ಅವರು ಗೌರವ್ನನ್ನು ಸೂರ್ಯ ಎಂದಾಗ ಕೂಡಲೇ ತಲೆ ಎತ್ತಿ ಅವನ ಕಡೆ ನೋಡಿದಳು ನಿಹಾರಿಕಾ. ಅವಳಿಗೆ ಸಿಕ್ಕಿದ್ದು ಅವನ ಉರಿನೋಟ ಹಾಗೂ ತಿರಸ್ಕಾರವಷ್ಟೇ. ಅಲ್ಲಿ ಪ್ರೀತಿಯಾಗಲಿ ಕನಿಕರವಾಗಲಿ ಯಾವುದೂ ಇರಲಿಲ್ಲ. ನಾರಾಯಣ್ ಅವರು ಮಗನನ್ನು ಅಲ್ಲಿಂದ ಎಳೆದುಕೊಂಡು ಹೋದ ಮೇಲೆ ನಿಹಾರಿಕಾಗೆ ಸಮಾಧಾನ ಮಾಡುತ್ತಾ ಯಾವ ಪ್ರಶ್ನೆಯನ್ನು ಕೇಳದೆ ಅವಳಿಗೆ ನೀರು ಕುಡಿಸಿದರು ರೂಪಾ. ಹಾಗಿದ್ರೆ ಅಧೀರ ಹೇಳಿದ ನಿಜಾನಾ ಎಂದು ತನ್ನಲ್ಲೇ ಹೇಳಿಕೊಂಡು ಮತ್ತೊಮ್ಮೆ ಬಿಕ್ಕಿದಳು ನಿಹಾರಿಕಾ. ನಿಹಾ ಮಗಳೇ, ಯಾಕಮ್ಮ ಇಷ್ಟೊಂದು ಅಳ್ತಾ ಇದೀಯಾ? ಅಳುವಂಥದ್ದು ಏನಾಯಿತು ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕೇಳಿದರು. ಆದರೂ ಅವರಿಗೆ ಉತ್ತರಿಸದೆ ಸುಮ್ಮನೆ ಕುಳಿತಿದ್ದಳು. ನೋಡಮ್ಮ, ನೀನು ಎಲ್ಲಿಗೆ ಹೋಗಿದ್ದೆ, ಇಷ್ಟೊತ್ತು ಎಲ್ಲಿದ್ದೆ ಅಂತೆಲ್ಲ ನಾನು ಕೇಳಲ್ಲ. ಯಾಕಂದರೆ ನನ್ನ ಸೊಸೆ ಮೇಲೆ ನನಗೆ ತುಂಬ ನಂಬಿಕೆ ಇದೆ. ನೀನು ಯಾವುದೇ ಥರ ತಪ್ಪು ಮಾಡಿರೋಕೆ ಸಾಧ್ಯ ಇಲ್ಲ ಅನ್ನೋದು ನನಗೆ ಗೊತ್ತು. ಆದರೆ ಬರೋದು ಲೇಟಾಗುತ್ತೆ ಅಂದರೆ ಒಂದು ಫೋನ್ ಮಾಡಿ ಆದರೂ ಹೇಳಬೇಕಲ್ವಾ? ಇದು ನಿಂದೇ ಮನೆ, ನೀನು ಹೇಗೆ ಬೇಕಾದರೂ ಇರ್ಬೋದು. ಹಾಗೆ ಎಲ್ಲ ವಿಷಯನೂ ಅತ್ತೆ ಮಾವನ ಹತ್ರ ಹೇಳ್ಕೊಳ್ಳೋಕೆ ಆಗಲ್ಲ ಅಂದರೆ ಕೊನೆ ಪಕ್ಷ ನಿನ್ನ ಗಂಡನಿಗಾದರೂ ಹೇಳ್ಬಿಟ್ಟು ಹೋಗಬೇಕಲ್ವಾ? ಮುಂಚೆ ಆದರೆ ನಿನಗೆ ಅಂತ ಯಾರೂ ಇರಲಿಲ್ಲ, ಆದರೆ ಈಗ ನಾವೆಲ್ಲ ಇದ್ದೀವಿ ಅಲ್ವಾ? ನೀನು ಹೀಗೆ ರಾತ್ರಿ ಪೂರ್ತಿ ಮನೆಗೆ ಬರಲಿಲ್ಲ ಅಂದರೆ ನಮಗೂ ಗಾಬರಿ ಆಗುತ್ತಲ್ವಾ? ಇನ್ಮೇಲಿಂದ ಹೀಗೆಲ್ಲ ಮಾಡಬೇಡಮ್ಮ ಎಂದು ಮೃದುವಾಗಿಯೇ ಹೇಳಿದವರ ಮಾತಿಗೆ ತಲೆ ತಗ್ಗಿಸಿ ಸುಮ್ಮನೆ ಕುಳಿತಳು. ತನ್ನ ಮೇಲೆ ಅವರು ಇಟ್ಟಿರುವ ನಂಬಿಕೆ ನೋಡಿ ಅವಳಿಗೆ ಪಾಪ ಪ್ರಜ್ಞೆ ಮತ್ತಷ್ಟು ಕಾಡುತ್ತಿತ್ತು. ನಿನ್ನ ಮುಖ ನೋಡು ಹೇಗಾಗಿದೆ ಅಂತ, ಇಲ್ಲೇ ಮಲಗಿರು, ತಿನ್ನೋಕೆ ಏನಾದರೂ ತಗೊಂಡು ಬರ್ತೀನಿ ಎಂದು ಅಡುಗೆ ಮನೆಗೆ ಹೋಗಿ 5 ನಿಮಿಷದಲ್ಲೇ ಊಟ ಬಡಿಸಿಕೊಂಡು ಬಂದು ಅವಳಿಗೆ ತಾವೇ ತುತ್ತಿಟ್ಟು ತಿನ್ನಿಸಿ ಟ್ಯಾಬ್ಲೆಟ್ ಕೊಟ್ಟು ಅವಳನ್ನು ಮಲಗಿಸಿ ಬೆಡ್ಶೀಟ್ ಹೊದಿಸಿ, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡು, ಎಲ್ಲ ಸರಿ ಹೋಗುತ್ತೆ ಎಂದು ಅವಳ ತಲೆ ಸವರಿ ರೂಮಿನಿಂದ ಹೊರಗೆ ಹೋದರು. ಅವರು ಹೋಗೋದನ್ನೇ ನೋಡುತ್ತಾ ಮಲಗಿದ್ದವಳಿಗೆ ನಿನ್ನೆ ರಾತ್ರಿ ನಡೆದ ಘಟನೆಗಳನ್ನು ನೆನೆಯೋಕೆ ಶುರು ಮಾಡಿದಳು ನಿಹಾರಿಕಾ. ನನ್ನ ಮಗಳು ನನಗೆ ಮೋಸ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇವನನ್ನು ಮದುವೆ ಆಗ್ತೀನಿ ಅಂತ ಹೇಳಿ ಇನ್ಯಾವನ ಕೈಯಲ್ಲೋ ತಾಳಿ ಕಟ್ಟಿಸ್ಕೊಂಡು ಬಂದು ನನ್ನ ಮುಂದೆ ನಿಂತಿದ್ದೀಯಲ್ಲ, ನೀನು ನನ್ನ ಮಗಳು ಅಂತ ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗ್ತಾಯಿದೆ ನನಗೆ ಎಂದು ನಿಹಾರಿಕಾ ಮೇಲೆ ಕೂಗಾಡುತ್ತಿದ್ದರು ಅವಳ ಅಪ್ಪ ಮಧುಸೂದನ್.
ಹಾಸ್ಪಿಟಲಿಂದ ಅವನನ್ನು ಡಿಸ್ಚಾರ್ಜ್ ಮಾಡಿಕೊಂಡು ನೇರವಾಗಿ ತಮ್ಮ ಮನೆಗೆ ಬಂದಿದ್ದರು ನಿಹಾರಿಕಾ ಹಾಗೂ ಮಧುಸೂದನ್. ಅವರನ್ನು ಫಾಲೋ ಮಾಡಿಕೊಂಡು ಬಂದ ಅಧೀರಾ ಕೂಡ ಅಲ್ಲಿಯೇ ಇದ್ದಳು. ಪೂರ್ತಿ ವಿಷಯ ತಿಳಿಯುವವರೆಗೂ ದುಡುಕುವುದು ಬೇಡವೆಂದು ಅವರ ಮಾತುಗಳಿಗೆ ಕಿವಿಕೊಟ್ಟಿದ್ದಳು. ಪ್ಲೀಸ್ ಅಪ್ಪ, ಹಾಗೆಲ್ಲ ಮಾತಾಡಬೇಡಿ. ನಾನು ಬೇಕು ಅಂತ ಹೀಗೆಲ್ಲ ಮಾಡಲಿಲ್ಲ. ನನ್ನ ಪರಿಸ್ಥಿತಿ ಹಾಗಿತ್ತು. ಪರಿಸ್ಥಿತಿಗೆ ಕಟ್ಬಿದ್ದು ಅವನ ಕೈಯಲ್ಲಿ ತಾಳಿ ಕಟ್ಟಿಸ್ಕೋಬೇಕಾಯ್ತು ಎಂದು ಅವರನ್ನು ಸಮಾಧಾನ ಮಾಡಲು ಪ್ರಯತ್ನಿಸುತ್ತಿದ್ದಳು. ಮುಚ್ಚು ಬಾಯ್, ಮಾಡೋದೆಲ್ಲ ಮಾಡಿ ಈಗ ಸುಳ್ಳು ಕತೆ ಕಟ್ಟೋಕೆ ಬರಬೇಡ. ನಿನ್ನ ಕೈಯಲ್ಲಿ ಈ ಕೆಲಸ ಆಗಲ್ಲ ಅಂತಿದ್ರೆ ಮೊದಲೇ ಹೇಳಬೇಕಾಗಿತ್ತು, ಬೇರೆ ಏನಾದರೂ ನಾನೇ ಮಾಡ್ತಾಯಿದ್ದೆ. ಆದರೆ ನನ್ನ ಮಗಳು ಎಲ್ಲವನ್ನ ಸಾಧಿಸಿ ಬಿಡ್ತಾಳೆ ಅಂತ ಇಷ್ಟು ದಿನ ನಂಬಿದ್ದೆ ನೋಡು, ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಇಂಥ ನಂಬಿಕೆ ದ್ರೋಹ ಮಾಡ್ತೀಯ ಅಂತ ಗೊತ್ತಿದ್ದರೆ ನಿನ್ನಮ್ಮ ಸತ್ತಾಗಲೇ ನಾನು ಸತ್ತೋಗ್ತಾ ಇದ್ದೆ. ನಿನ್ನಕ್ಕ ಅವನನ್ನು ನಂಬಿ ಮೋಸ ಹೋದ್ಲು, ನಾನು ನಿನ್ನ ನಂಬಿ ಮೋಸ ಹೋದೆ ಎಂದು ಕೊನೆ ಕೊನೆಯಲ್ಲಿ ಗದ್ಗದಿತವಾಗಿ ನುಡಿದು ಅಲ್ಲೇ ಕುಸಿದು ಕುಳಿತರು. ಇಲ್ಲ ಅಪ್ಪ, ನಾನು ನಿಮಗೆ ಮೋಸ ಮಾಡಿಲ್ಲ ಅಪ್ಪ, ನಾನು ನಂಬಿ. ಮಧುಸೂದನ್ ಮಗಳು ನಿಹಾರಿಕಾ ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ. ನೀವೇ ಹೇಳ್ತಾ ಇದ್ರಿ ಅಲ್ವಾ, ಒಂದು ಜೀವನದಲ್ಲಿ ಗೆಲ್ಲಬೇಕು, ಇಲ್ಲ ಅಂದರೆ ಸಾಯಬೇಕು ಅಂತ ಎಂದು ತನ್ನ ಕಣ್ಣೀರು ಒರೆಸಿಕೊಂಡು ನುಡಿದವಳು ಯಾವುದೋ ಒಂದು ಗಟ್ಟಿ ತೀರ್ಮಾನಕ್ಕೆ ಬಂದು ತನ್ನ ಕೋಣೆಗೆ ನಡೆದಳು. ಇತ್ತ ಕಡೆ ಅವರಿಬ್ಬರ ಮಾತುಗಳನ್ನೇ ಕೇಳಿಸಿಕೊಳ್ಳುತ್ತಾ ನಿಂತಿದ್ದ ಅಧೀರಾಗೆ ಅವರಿಬ್ಬರ ಮಾತು ಸರಿಯಾಗಿ ಅರ್ಥವಾಗುತ್ತಿರಲಿಲ್ಲ. ನಿಹಾರಿಕಾ ಯಾವುದೋ ಕೋಣೆಗೆ ಹೋಗಿದ್ದನ್ನು ನೋಡಿ ತಾನೂ ಕೂಡ ಅವಳ ಹಿಂದೆ ಹೋದವಳಿಗೆ ಕಂಡಿದ್ದು ಮುಖದ ತುಂಬ ಗಡ್ಡ ಮೀಸೆ ಕೂದಲನ್ನು ಬಿಟ್ಟುಕೊಂಡು ಕುರ್ಚಿಯೊಂದರ ಮೇಲೆ ಕುಳಿತಿದ್ದ ವ್ಯಕ್ತಿಯ ತಲೆಗೆ ಗನ್ ಹಿಡಿದು ನಿಂತಿದ್ದ ನಿಹಾರಿಕಾ. ಅದನ್ನು ನೋಡಿದ ಅಧೀರಾ ಹೌಹಾರಿದ್ದಳು. ಮುಂದುವರಿಯುವುದು.